ಬಂಧ ಹಾಗೂ ಕ್ರಿಯೆಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಬಂಧ ಹಾಗೂ ಕ್ರಿಯೆಗಳು ನಮ್ಮ ಆರೋಗ್ಯದ ಮೇಲೆ ಎಷ್ಟೆಲ್ಲ ಪ್ರಭಾವವನ್ನು ಬೀರ್ತವೆ ಅಂತಕ್ಕಂಥದ್ರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ವಿವರಣೆಯನ್ನು ನಾನು ನಿಮಗೆ ಈ ದಿವಸ ಕೊಡ್ತಾ ಇದ್ದೇನೆ. ಹಾಗಿದ್ರೆ ಬಂಧಗಳು ಅಂದರೆ ಏನು? ಬಂಧಗಳು ಅಂತ ಹೇಳಿದ್ರೆ ಲಾಕ್ ಅಂತ ಅರ್ಥ ಆಗ್ತದೆ. ಲಾಕ್ ಅಂತ ಹೇಳಿದ್ರೆ ಈ ನಮ್ಮ ಶರೀರದೊಳಗಡೆ ಬಹಳ ಮುಖ್ಯವಾಗಿ ಮರ್ಮ ಕೇಂದ್ರ ಸ್ಥಾನಗಳಿದ್ದಾವೆ. ಆ ಮರ್ಮ ಕೇಂದ್ರ ಸ್ಥಾನಗಳ ಒಂದು ಲಾಕನ್ನು ಮಾಡ್ತಕ್ಕಂಥ ಕ್ರಿಯೆಗೆ ಬಂಧಗಳು ಅಂತ ಕರೀತಾರೆ. ನಮ್ಮ ಮೂಲ ಮರ್ಮ ಸ್ಥಾನವನ್ನು ನಾವು ಲಾಕ್ ಮಾಡಿದಾಗ ಅದಕ್ಕೆ ಮೂಲ ಬಂಧ ಅಂತ ಕರೀತಾರೆ. ನಮ್ಮ ಈ ಒಂದು ನಾಭಿ ಕೇಂದ್ರದ ಮರ್ಮ ಸ್ಥಾನವನ್ನು, ನಾಭಿ ಮರ್ಮ ಸ್ಥಾನವನ್ನು ನಾವು ಲಾಕ್ ಮಾಡಿದಾಗ ಅದಕ್ಕೆ ಉಡ್ಯಾನ ಬಂಧ ಅಂತ ಕರೀತಾರೆ. ಮತ್ತು ನಮ್ಮ ಕಂಠ ಮರ್ಮ ಸ್ಥಾನವನ್ನು ನಾವು ಲಾಕ್ ಮಾಡಿದಾಗ ಅದಕ್ಕೆ ಜಾಲಂಧರ ಬಂಧ ಅಂತ ಕರೀತಾರೆ. ಇಲ್ಲಿ ಮುಖ್ಯವಾಗಿರ್ತಕ್ಕಂಥ ಮರ್ಮ ಕೇಂದ್ರಗಳು ಕೂಡ ಇದ್ದಾವೆ. ಮತ್ತು ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಪ್ರಾಣ ಉತ್ತೇಜನ ಮಾಡ್ತಕ್ಕಂಥ ಶಕ್ತಿ ಕೇಂದ್ರಗಳು ಕೂಡ ಇಲ್ಲಿದ್ದಾವೆ. ಹಾಗಾಗಿ ಈ ಕೇಂದ್ರಗಳನ್ನು ನಾವು ಲಾಕ್ ಮಾಡಿದ್ರೆ ನಮ್ಮ ಆರೋಗ್ಯದ ಮೇಲೆ ಆಗ್ತಕ್ಕಂಥ ಪರಿಣಾಮಗಳೇನು ಅಂತಕ್ಕಂಥದ್ರ ಬಗ್ಗೆ ಮಾಹಿತಿ ನೋಡೋಣ. ಮೊದಲನೇದಾಗಿ ಮೂಲಬಂಧ. ಮೂಲಬಂಧವನ್ನು ನಾವು ಹಾಕೋದ್ರಿಂದ ನಮ್ಮಲ್ಲಿ ಲೈಂಗಿಕ ಸಮಸ್ಯೆಗಳನ್ನು ನಾವು ನಿವಾರಣೆ ಮಾಡ್ಕೊಳ್ಬೋದು. ಎರಡನೇದಾಗಿ ಮೂಲಬಂಧವನ್ನು ಹಾಕೋದ್ರಿಂದ ನಮ್ಮ ಪೈಲ್ಸ್ ಸಮಸ್ಯೆ, ಈ ಪಿಸ್ತುಲ ಸಮಸ್ಯೆ, ಅಪೆಂಡಿಸೈಟಿಸ್ ಸಮಸ್ಯೆ, ಅದರ ಜೊತೆಗೆ ಕರುಳಿನಲ್ಲಿ ಬರ್ತಕ್ಕಂಥ ಎಲ್ಲ ಆ ಒಂದು ವಿಕಾರಗಳನ್ನು, ಕರುಳಿನ ವೀಕ್ನೆಸ್ಸನ್ನು ನಾವು ದೂರ ಮಾಡ್ಕೋಬೋದು. ಯಾವುದರಿಂದ? ಮೂಲಬಂಧವನ್ನು ಹಾಕೋದ್ರಿಂದ. ಮತ್ತು ಮೂಲಬಂಧವನ್ನು ಹಾಕೋದ್ರಿಂದ ನಮ್ಮಲ್ಲಿ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಯಾಕಂತ ಹೇಳಿದ್ರೆ ನಮ್ಮ ಅಧೋಮುಖವಾಗಿ ಹರಿತಾ ಇರತಕ್ಕಂಥ ಶಕ್ತಿ ಈ ಮೂಲಬಂಧವನ್ನು ಹಾಕೋದ್ರಿಂದ ಊರ್ಧ್ವಮುಖವಾಗಿ ಹರಿಲಿಕ್ಕೆ ಪ್ರಾರಂಭ ಮಾಡ್ತದೆ. ಈ ಮೂಲಬಂಧವನ್ನು ಸನ್ಯಾಸಿಗಳಾಗಿರ್ತಕ್ಕಂಥವ್ರು ಹೆಚ್ಚು ಅಭ್ಯಾಸ ಮಾಡೋದ್ರಿಂದ ಅವರ ಸನ್ಯಾಸತ್ವ ಇನ್ನಷ್ಟು ಪ್ರಭಾವಿತವಾಗ್ತದೆ, ಅವರ ಸನ್ಯಾಸತ್ವ ಇನ್ನಷ್ಟು ಶಕ್ತಿಯುತವಾಗ್ತಾ ಹೋಗುತ್ತೆ. ಹಾಗಂತ ಸಂಸಾರಿಗಳು ಇದನ್ನು ಅಭ್ಯಾಸ ಮಾಡಬಾರ್ದಂತಿಲ್ಲ. ಈ ಅಭ್ಯಾಸವನ್ನು ಸಂಸಾರಿಗಳು ಕೂಡ ನಿಯಮಿತವಾಗಿ ಮಾಡೋದ್ರಿಂದ ಅವರ ಒಂದು ಸಂಸಾರಿಕ ಕ್ರಿಯೆಗಳು ಕ್ರಿಯಾಶೀಲವಾಗಿರ್ತವೆ ಮತ್ತು ಅವರ ಸಂಸಾರಿಕ ಕ್ರಿಯೆಗಳು ನಿಯಮಿತದಲ್ಲಿರ್ತವೆ, ಸೀಮಿತವಾಗಿರ್ತವೆ. ಯಾವುದೇ ವಿಕಾರವ ಸ್ವರೂಪವನ್ನು ಅವು ತಾಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಒಂದು ಬಂಧ, ಮೂಲ ಬಂಧ ಹೇಗೆ ಹಾಕಬೇಕು ಅಂತ ಹೇಳಿದ್ರೆ, ನೀವೇನು ಮಾಡಬೇಕು, ಉಸಿರನ್ನು ಸಂಪೂರ್ಣವಾಗಿ ಹೊರಗಡೆ ಬಿಡಬೇಕು. ಹೊರಗಡೆ ಬಿಟ್ಟಾಗ ನಿಮ್ಮ ಗುದದ್ವಾರವನ್ನು ನೀವೇನು ಮಾಡಬೇಕು, ಆಕುಂಚನ ಮಾಡ್ಕೋಬೇಕು. ಅಂತ ಹೇಳಿದ್ರೆ ಈಗ ಹಸು ಸೆಗಣಿ ಹಾಕಿದ ಮೇಲೆ ಏನು ಮಾಡುತ್ತೆ, ಈ ರೀತಿ ಗುದದ್ವಾರವನ್ನು ಎಳ್ಕೊಳ್ಳೋದು ಬಿಡೋದು, ಎಳ್ಕೊಳ್ಳೋದು ಬಿಡೋದು ಮಾಡ್ತದೆ ನೋಡಿ, ಆಕುಂಚನ ಪ್ರಸರಣ ಮಾಡ್ತದೆ. ಹಾಗೆ ನೀವು ನಿಮ್ಮ ಗುದದ್ವಾರವನ್ನು, ನಿಮ್ಮ ಮೂಲ ಸ್ಥಾನವನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ಈ ರೀತಿ ಒಳಗಡೆ ಎಳ್ಕೊಳ್ತಾ ಹೋಗಬೇಕು. ಆ ಒಂದು ಭಾಗವನ್ನು ಒಳಗಡೆ ಎಳ್ಕೊಳ್ತಾ ಹೋದಾಗೆ ನಿಮ್ಮಲ್ಲಿ ನರ್ವಸ್ ಸಿಸ್ಟಮ್ ಕೂಡ ಸ್ಟ್ರಾಂಗ್ ಆಗ್ತಾ ಬರ್ತದೆ. ಯಾರಿಗೆ ನರ್ವಸ್ ಸಿಸ್ಟಮ್ ವೀಕ್ ಇರ್ತದೆ ಅವರು ಇದನ್ನು ಮಾಡೋದ್ರಿಂದ ಅವರಿಗೆ ನರ ದೌರ್ಬಲ್ಯತೆಯೂ ಕೂಡ ನಿವಾರಣೆ ಆಗ್ತದೆ. ಹಾಗಾಗಿ ಈ ಒಂದು ಬಂಧವನ್ನು ಮಾಡ್ತಕ್ಕಂಥ ರೀತಿಯನ್ನು ನಾನು ನಿಮಗೆ ತೋರಿಸ್ಕೊಡ್ತೇನೆ. ಈಗ ನಾನು ಉಸಿರನ್ನು ತೆಗೆದುಕೊಳ್ತಾ ಇದ್ದೀನಿ. ಉಸಿರನ್ನ ಸಂಪೂರ್ಣವಾಗಿ ಬಿಡ್ತಾ ಇದ್ದೀನಿ. ಉಸಿರನ್ನು ಬಿಟ್ಟು ಗುದದ್ವಾರದ ಭಾಗವನ್ನು ಮಾತ್ರ, ಅಂದರೆ ಮಲವಿಸರ್ಜನೆ ಮಾಡ್ತಕ್ಕಂಥ ಜಾಗವನ್ನು ಮಾತ್ರ ಒಳಗಡೆ ಎಳೀತಾ ಇದ್ದೀನಿ. ಎಳಿಬೇಕು, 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 ಪೂರ್ತಿಯಾಗಿ ಎಳಿಬೇಕು, ಹೋಲ್ಡ್ ಮಾಡಬೇಕು. ಹೀಗೆ ಎಷ್ಟು ಸಮಯ ಕಾಲ ಆಗ್ತೋ ಅಷ್ಟು ಸಮಯ ನಾವೇನು ಮಾಡಬೇಕು, ಮೂಲವನ್ನು ನಾವೇನು ಮಾಡಬೇಕು, ಎಳಿಬೇಕು. ಈ ಥರ ಮಾಡೋದ್ರಿಂದ ನಿಮ್ಮ ಮುಖದಲ್ಲೂ ಕೂಡ ಪ್ರಸನ್ನತೆ ಹೆಚ್ಚಿಗೆ ಆಗ್ತದೆ. ಮುಖದಲ್ಲಿ ಹೆಚ್ಚು ಆ ಒಂದು ಕಳೆ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕಂದರೆ ಮೂಲ ಬಂಧವನ್ನು ನಾವು ಮಾಡೋದ್ರಿಂದ ನಮ್ಮ ಶರೀರದಲ್ಲಿರ್ತಕ್ಕಂಥ ಮೂಲ ಶಕ್ತಿಗಳು ಮತ್ತೇನಾಗ್ತವೆ, ಚೈತನ್ಯಯುತವಾಗ್ತಾ ಹೋಗುತ್ತೆ. ಈ ಒಂದು ಬಂಧವನ್ನು ಮಾಡೋದ್ರಿಂದ ನಮ್ಮಲ್ಲಿ ಬಹಳ ಮುಖ್ಯವಾಗಿ ಏನಾಗ್ತದೆ ಅಂತ ಹೇಳಿದ್ರೆ, ನಮ್ಮ ಸುಷುಮ್ನ ನಾಡಿ ಅಂತ ಹೇಳ್ತಾರೆ. ಮಧ್ಯದಲ್ಲಿ ಬರ್ತಕ್ಕಂಥದ್ದು ಎಡಗಡೆ ಇಡಾನಾಡಿ, ಬಲಗಡೆ ಪಿಂಗಳ ನಾಡಿ, ಮಧ್ಯದಲ್ಲಿ ಸುಷುಮ್ನ ನಾಡಿ ಅಂತ ಇರ್ತದೆ. ಆ ಸುಷುಮ್ನ ನಾಡಿಯ ಮೂಲ ಸ್ಥಾನ ನಮ್ಮ ಮೂಲಾಧಾರ. ಆ ಒಂದು ಮೂಲ ಬಂಧವನ್ನು ಮಾಡೋದ್ರಿಂದ ಆ ಸುಷುಮ್ನ ನಾಡಿ ಏನಾಗ್ತದೆ, ಜಾಗೃತವಾಗ್ತಾ ಬರ್ತದೆ. ಯಾಕಂದರೆ ಆ ಒಂದು ಸುಷುಮ್ನ ನಾಡಿಯಲ್ಲಿ ಇರ್ತಕ್ಕಂಥ ಒಂದು ಸರ್ಪ ಕೆಳಮುಖವಾಗಿ ಮುಖವನ್ನು ಮಾಡಿ ನಿಂತ್ಕೊಂಡಿರ್ತದೆ. ಅದನ್ನು ಮತ್ತೆ ಮೇಲ್ಮುಖವಾಗಿ ಮುಖವನ್ನಾಗಿ ನಾವು ಮಾಡಿಸಿದಾಗ ನಮ್ಮ ಸುಷುಮ್ನ ನಾಡಿ ಜಾಗೃತಿ ಆಗ್ತದೆ. ಈ ಒಂದು ಬಂಧವನ್ನು ಹಾಕಿದ ಮೇಲೆ ನಾವು ಶಿವಯೋಗವನ್ನು ಮಾಡೋದ್ರಿಂದ ಅತಿ ಹೆಚ್ಚು ನಮ್ಮಲ್ಲಿ ಏನಾಗ್ತದೆ, ಆ ಒಂದು ಎನರ್ಜಿ ಡೆವಲಪ್ಮೆಂಟ್ ಆಗ್ತಾ ಹೋಗುತ್ತೆ. ಇದಾದಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಈ ಒಂದು ಉಡ್ಯಾನ ಬಂಧ. ಉಡ್ಯಾನ ಬಂಧವನ್ನು ಹಾಕೋದ್ರಿಂದ ನಮ್ಮಲ್ಲಿ ಬಹಳ ಮುಖ್ಯವಾಗಿ ಕರುಳುಗಳ ಶಕ್ತಿ ಕ್ರಿಯಾಶೀಲವಾಗೋದ್ರ ಜೊತೆಗೆ ನಮ್ಮ ಇಂಟ್ರೆಸ್ಟೈನ್ಗಳಾಗಿರ್ಬೋದು, ಅದರ ಜೊತೆಗೆ ಪ್ಯಾಂಕ್ರಿಯಾಸ್ ಆಗಿರ್ಬೋದು, ಲಿವರ್ ಆಗಿರ್ಬೋದು, ಸ್ಟಮಕ್ ಆಗಿರ್ಬೋದು, ಗಾಲ್ ಬ್ಲೆಡರ್ಸ್ ಆಗಿರ್ಬೋದು, ಕಿಡ್ನಿ ಆಗಿರ್ಬೋದು, ಇವೆಲ್ಲವುಗಳು ಕೂಡ ಕ್ರಿಯಾಶೀಲವಾಗ್ತವೆ. ಈ ಮೂಲ ಬಂಧವನ್ನು ಆದ ಮೇಲೆ ನಾವು ಉಡ್ಯಾನ ಬಂಧವನ್ನು ಹಾಕಬೇಕಾಗ್ತದೆ. ಮೊದಲು ಮೂಲ ಬಂಧ ಹಾಕಿನೇ ಉಡ್ಯಾನ ಬಂಧ ಹಾಕಬೇಕಾಗ್ತದೆ. ಉಡ್ಯಾನ ಬಂಧ ಹಾಕಿದವರಿಗೆ ಕಿಡ್ನಿ ಸಮಸ್ಯೆ ಬರಲಿಕ್ಕೆ ಸಾಧ್ಯ ಇಲ್ಲ, ಸಕ್ಕರೆ ಕಾಯಿಲೆ ಬರೋಕ್ಕೆ ಸಾಧ್ಯ ಇಲ್ಲ. ಸಕ್ಕರೆ ಕಾಯಿಲೆ ಅಂತಕ್ಕಂಥದ್ದು ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ನಮ್ಮ ಆಶ್ರಮದಲ್ಲಿ ಕೇವಲ 7-8 ದಿವಸಗಳಲ್ಲಿ ಸಕ್ಕರೆ ಕಾಯಿಲೆಯನ್ನು ರಿವರ್ಸ್ ಮಾಡ್ತಕ್ಕಂಥ ನಾವು ಟ್ರೀಟ್ಮೆಂಟ್ ಮಾಡ್ತೇವೆ. ಅಂದರೆ ಕೇವಲ 7-8 ದಿವಸಗಳಲ್ಲಿ ಅವರು ಸಕ್ಕರೆ ಕಾಯಿಲೆಯನ್ನು ನಿವಾರಣೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ನಮ್ಮ ಆಶ್ರಮ ನಿರಂತರವಾಗಿ ಮಾಡ್ತಾ ಬಂದಿದೆ. ಯಾಕಂದರೆ ಸಕ್ಕರೆ ಕಾಯಿಲೆ ಅಂತಕ್ಕಂಥದ್ದು ಒಂದು ಕಾಯಿಲೆನಲ್ಲ, ಅದು ಡಿಸೀಸ್ ಅಲ್ಲ, ಅದು ಡಿಸಾರ್ಡರ್ ಅಂತ ಕರೀತಾರೆ ಅದಕ್ಕೆ. ಸಕ್ಕರೆ ಕಾಯಿಲೆ ಆಗಿರ್ಬೋದು, BP ಆಗಿರ್ಬೋದು, ಆರ್ಥರೈಟಿಸ್ ಆಗಿರ್ಬೋದು, ಇವೆಲ್ಲ ಕಾಯಿಲೆಗಳು ಬರಲಿಕ್ಕೆ ನಮ್ಮ ಈ ಒಂದು ಹೊಟ್ಟೆನೇ ಕಾರಣ ಆಗಿರೋದ್ರಿಂದ ಹೊಟ್ಟೆಯಲ್ಲಿರ್ತಕ್ಕಂಥ ಅವಘಡಗಳನ್ನು, ಹೊಟ್ಟೆಯಲ್ಲಿ ಆಗ್ತಕ್ಕಂಥ ತೊಂದರೆಗಳನ್ನು, ನ್ಯೂನ್ಯತೆಗಳನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡಿಕೊಳ್ಳಿಕ್ಕೆ, ಹೊಟ್ಟೆಯಲ್ಲಿರ್ತಕ್ಕಂಥ ಎಲ್ಲ ಅಂಗಾಂಗಗಳನ್ನು ಕೂಡ ಕ್ರಿಯಾಶೀಲಗೊಳಿಸ್ಕೊಳ್ಳಿಕ್ಕಾಗಿ ಈ ಒಂದು ಉಡ್ಯಾನ ಬಂಧ ಅತಿ ಉಪಯುಕ್ತವಾಗಿ ಸಹಾಯವನ್ನು ಮಾಡ್ತದೆ. ಹಾಗಿದ್ರೆ ಈ ಉಡ್ಯಾನ ಬಂಧವನ್ನು ಹಾಕೋದು ಹೇಗೆ ಅಂತಕ್ಕಂಥದ್ದನ್ನು ನೋಡೋಣ. ಮೊದಲು ದೀರ್ಘವಾಗಿ ಉಸಿರನ್ನ ಒಳಗಡೆ ತೆಗೆದುಕೊಳ್ಬೇಕು. ಆ ಉಸಿರನ್ನ ಸಂಪೂರ್ಣವಾಗಿ ಹೊರಗಡೆ ಬಿಡಬೇಕು. ಹೊರಗಡೆ ಬಿಟ್ಟ ಮೇಲೆ ನಿಮ್ಮ ಹೊಟ್ಟೆಯನ್ನೇನು ಮಾಡಬೇಕು, ನಿಧಾನವಾಗಿ ಎಳಿತಾ ಹೋಗಬೇಕು. ಹೇಗೆ ಮಾಡಬೇಕು ಅಂತಕ್ಕಂಥದ್ದನ್ನು ಈಗ ನೋಡಿ. ಹೀಗೆ ಇದಕ್ಕೆ ಉಡ್ಯಾನ ಬಂಧ ಅಂತ ಕರೀತಾರೆ. ಉಡ್ಯಾನ ಬಂಧವನ್ನು ಹಾಕೋದ್ರಲ್ಲಿ ನೀವು ಬಹಳ ಮುಖ್ಯವಾಗಿ ಎಚ್ಚರಿಕೆ ವಹಿಸಬೇಕಾಗಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಉಸಿರನ್ನು ಸಂಪೂರ್ಣವಾಗಿ ಹೊರಗಡೆ ಹಾಕಿದ ಮೇಲೆ ಮಾತ್ರ ಹೊಟ್ಟೆಯನ್ನು ಒಳಗಡೆ ಎಳಿಬೇಕು. ಉಸಿರನ್ನು ಒಳಗಡೆ ಇಟ್ಟುಕೊಂಡು ನಾವು ಹೊಟ್ಟೆಯನ್ನು ಒಳಗಡೆ ಎಳಿಲಿಕ್ಕೆ ಪ್ರಾರಂಭ ಮಾಡಿದ್ರೆ ಆ ಒಂದು ಹೊಟ್ಟೆಯಲ್ಲಿ ಉಸಿರಿದ್ದಾಗ ನಾವು ಏನು ಮಾಡ್ಬೋದು, ಆ ಹೊಟ್ಟೆಯನ್ನು ಪೂರ್ತಿಯಾಗಿ ಎಳಿಲಿಕ್ಕೆ ಆಗಲ್ಲ. ಅದ್ರ ಜೊತೆಗೆ ಈ ಒಂದು ಕ್ರಿಯೆಗಳನ್ನು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಮಾತ್ರ ಅಭ್ಯಾಸ ಮಾಡ್ತಕ್ಕಂಥದ್ದು. ಬೆಳಗ್ಗೆ ಎದ್ದು ನೀರು ಕುಡಿದು, ಅದಕ್ಕೆ ಉಷಾಪಾನ ಅಂತ ಕರೀತಾರೆ. ನೀರು ಕುಡಿದ ಮೇಲೆ ಮಲಮೂತ್ರ ವಿಸರ್ಜನೆಯನ್ನು ಮುಗಿಸಿ ಬಂದ ಮೇಲೆ, ಸ್ನಾನ ಮುಗಿಸ್ಕೊಂಡ ಮೇಲೆ ಈ ಒಂದು ಕ್ರಿಯೆಗಳನ್ನು ಅಭ್ಯಾಸ ಮಾಡಬೇಕು. ಬಂಧ ಕ್ರಿಯೆಗಳನ್ನು, ಮುದ್ರ ಕ್ರಿಯೆಗಳನ್ನ. ಯಾಕೆ ಅಂತ ಹೇಳಿದ್ರೆ, ಈ ಕೆಲವೊಂದಿಷ್ಟು ಕ್ರಿಯೆಗಳಲ್ಲಿ ನಮ್ಮ ಹೊಟ್ಟೆಯಲ್ಲಿರ್ತಕ್ಕಂಥ ಕರುಳುಗಳೇನಾಗ್ತವೆ, ತೊಡಕಾಗ್ತವೆ. ಹಾಗೇನಾರು ಆದರೆ ದೊಡ್ಡ ಸಮಸ್ಯೆ ಆಗ್ತದೆ ಈ ನೌಲಿ ಕ್ರಿಯೆ ಮಾಡೋ ಟೈಮಲ್ಲಿ, ಅಗ್ನಿಸಾರ ಮಾಡೋ ಟೈಮಲ್ಲಿ. ಅದಕ್ಕೆ ಹೊಟ್ಟೆ ಸ್ವಚ್ಛವಾಗಿದ್ದುಕೊಂಡು ಹೊಟ್ಟೆ ಖಾಲಿಯಾಗಿದ್ದುಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಮಾತ್ರ ಈ ಕ್ರಿಯೆಗಳನ್ನ ಮಾಡ್ತಕ್ಕಂಥದ್ದು ಬಹಳ ಸೂಕ್ತ. ಈಗ ನಾವೇನು ಮಾಡ್ತಾ ಇದ್ದೀವಿ, ಎರಡನೇ ಒಂದು ಬಂಧವನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಉಡ್ಯಾನ ಬಂಧ ಅಂತ ಕರೀತಾರೆ. ಇದು ನಮ್ಮ ನಾಭಿ ಕೇಂದ್ರವನ್ನು ಕೂಡ ಜಾಗೃತಗೊಳಿಸ್ತದೆ. ಯಾಕಂದರೆ ನಮ್ಮ ನಾಭಿಗೆ ಪ್ರಾಣಶಕ್ತಿಯ ಮೂಲ ಕೇಂದ್ರ ಅಂತ ಕರೀತಾರೆ. ನಾವು ತಾಯಿ ಗರ್ಭದಲ್ಲಿರಬೇಕಾದ್ರೆ ನಮಗೆ ಆಹಾರ ಎಲ್ಲಿಂದ ಬರ್ತದೆ? ನಾಭಿ ಮೂಲಕನೇ ಬರ್ತದೆ. ಹಾಗಾಗಿ ನಾಭಿ ಕೇಂದ್ರ ಬಹಳ ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತದೆ. ಇಲ್ಲೆಲ್ಲ 72,000 ನಾಡಿಗಳ ಒಂದು ಕನೆಕ್ಷನ್ ನಮ್ಮ ನಾಭಿಗೆ ಇರ್ತದೆ. ಇದು ಮೂಲ ಪ್ರಾಣದ ಉತ್ಪತ್ತಿಯ ಕೇಂದ್ರವಾಗಿರೋದ್ರಿಂದ ಈ ನಾಭಿ ಮಂಡಲವನ್ನು ನಾವು ಜಾಗೃತಗೊಳಿಸ್ಕೊಂಡಾಗ ನಮ್ಗೆ ಯಾವ ಕಾಯಿಲೆನೂ ಬರಲ್ಲ. ನಮ್ಮಲ್ಲಿ ಸುಮಾರು ಡಯಾಗ್ನೋಸ್ ಮಾಡಿರ್ತಕ್ಕಂಥ 200-300 ಕಾಯಿಲೆಗಳು, ಎಲ್ಲ ಕಾಯಿಲೆಗಳನ್ನು ಕೂಡ ನಾವು ನಿವಾರಣೆ ಮಾಡ್ಕೊಳ್ಬೋದು. ಯಾವಾಗ? ನಮ್ಮ ಹೊಟ್ಟೆ ಸ್ವಚ್ಛವಾಗಿದ್ದಾಗ. ಅದಕ್ಕೆ ಪೌಗರಂ ಪೇಟ್ ನರಂ ಸಿರ್ ಟಂಡ ಬಿಮಾರ್ಕೋ ಮಾರೋ ದಂಡ ಅಂತ ಕರೀತಾರೆ. ಹಾಗಿದ್ರೆ ಪೌಗರಂ ಅಂದರೆ ಕಾಲು ಬಿಸಿಯಾಗಿರಬೇಕು, ಪೇಟ್ ನರಂ ಅಂದರೆ ಹೊಟ್ಟೆ ಏನಾಗಬೇಕು, ಮೆತ್ತಗಿರಬೇಕು, ಮತ್ತು ಸಿರ್ ಟಂಡ ಅಂದರೆ ತಲೆ ತಣ್ಣಗಿರಬೇಕು. ಹಾಗೆ ಆಗಬೇಕಂದ್ರೆ ಹೊಟ್ಟೆ ಮೆತ್ತಗಿರ್ಬೇಕಾದ್ರೆ ನಾವು ಏನು ಮಾಡಬೇಕು, ಉಡ್ಯಾನ ಬಂಧವನ್ನು ಹಾಕಬೇಕಾಗ್ತದೆ. ಈಗ ಇನ್ನೊಂದು ಸರಿ ಈ ಬಂಧವನ್ನು ಹಾಕೋದು ಹೇಗೆ ಅಂತಕ್ಕಂಥದ್ದನ್ನು ನೋಡೋಣ. ದೀರ್ಘವಾಗಿ ಉಸಿರು ತೆಗೆದುಕೊಳ್ಬೇಕು, ಉಸಿರನ್ನ ಸಂಪೂರ್ಣ ಹೊರಗಡೆ ಬಿಡಬೇಕು, ಹೊಟ್ಟೆಯನ್ನು ಒಳಗಡೆ ಎಳಬೇಕು.
ಹೀಗೆ ಇನ್ನು ಕೊನೆಯದಾಗಿ ಬರ್ತಕ್ಕಂಥ ಒಂದು ಬಂಧ ಅಂದರೆ ಅದಕ್ಕೆ ಜಾಲಂಧರ ಬಂಧ ಅಂತ ಕರೀತಾರೆ. ಈ ಜಾಲಂಧರ ಬಂಧ ಅಂತೇಳಿ ನಮ್ಮ ಕಂಠ ಕೇಂದ್ರವನ್ನು ಲಾಕ್ ಮಾಡ್ತಕ್ಕಂಥದ್ದು. ಈ ಕಂಠ ಕೇಂದ್ರವನ್ನು ಲಾಕ್ ಮಾಡೋದ್ರಿಂದ ಬಹಳ ಮುಖ್ಯವಾಗಿ ನಮ್ಮಲ್ಲಿ ಥೈರಾಯ್ಡ್ ಸಮಸ್ಯೆನ ನಾವು ನಿವಾರಣೆ ಮಾಡ್ಕೋಬೋದು, ಟಾನ್ಸಿಲಿಟಿಸ್ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಬೋದು. ಇನ್ನು ಕೆಲವು ಜನ ಬಿಕ್ಕಳಿಸ್ತಾ ಇರ್ತಾರೆ, ಮಾತಾಡಲಿಕ್ಕೆ ಸರಿಯಾಗಿ ಬರ್ತಾ ಇರಲ್ಲ. ಅವ್ರೇನು ಮಾಡ್ತಾ ಇರ್ತಾರೆ ಅಂತ ಹೇಳಿದ್ರೆ ಒಂದೊಂದು ಅಕ್ಷರಗಳನ್ನು ಬಹಳ ಬಿಕ್ಕಳಿಸ್ತಾ ಇರ್ತಾರೆ. ಕೆಲವು ಜನ ಲ ಅನ್ನೋ ಅಕ್ಷರಗಳನ್ನು ಪೂರ್ತಿಯಾಗಿ ಹೇಳಲಿಕ್ಕೆ ಬರಲ್ಲ, ಮತ್ತು ಕ ಅನ್ನೋ ಅಕ್ಷರಗಳನ್ನು ಪೂರ್ತಿಯಾಗಿ ಹೇಳಲಿಕ್ಕೆ ಬರಲ್ಲ. ಅವ್ರೇನು ಮಾಡ್ತಾರೆ, ಕುಮಾರ ಇರ್ತಾರೆ ಕುಕ್ಕು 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 ಅಂತ ಇರ್ತಾರೆ, ಗುಕ್ಕರಿಸ್ತಾ ಇರ್ತಾರೆ. ಮತ್ತು ಲಲಿತಾ ಇರ್ತಾರೆ ಲ ಲ ಲ ಲ ಲ ಅಂತ ಅವರು ಏನು ಮಾಡ್ತಾ ಇರ್ತಾರೆ, ಒಂದೇ ಅಕ್ಷರಗಳನ್ನು ಮತ್ತೆ ರಿಪೀಟ್ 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 ಏನು ಮಾಡ್ತಾ ಇರ್ತಾರೆ, ಅವರು ಮಾತಾಡ್ತಾ ಇರ್ತಾರೆ. ಅದಕ್ಕೆ ಬಿಕ್ಕಳಿಕೆ ಮಾತು ಅಂತ ಕರೀತಾರೆ. ಈ ಥರದ ಮಾತಾಡ್ತಾ ಇರ್ತಕ್ಕಂಥ ಸಮಸ್ಯೆ ಇರ್ತಕ್ಕಂಥವ್ರು ಜಾಲಂಧರ ಬಂಧವನ್ನು ಹಾಕೋದ್ರಿಂದ ಅವರ ಒಂದು ಸಮಸ್ಯೆಯನ್ನು ನಾವು ನಿವಾರಣೆ ಮಾಡಬಹುದು. ಅದರ ಜೊತೆಗೆ ಈಗ ಥೈರಾಯ್ಡ್ ಅಂತಕ್ಕಂಥದ್ದು ಎಷ್ಟು ವ್ಯಾಪಕವಾಗಿ ಪ್ರಚಾರ ಮಾಡಿ ಔಷಧಿಗಳನ್ನ ಮಾರ್ತಾ ಇದ್ದಾರೆ ಅಂತೇಳಿದ್ರೆ, ನಾ ಹೇಳ್ತೇನೆ, ಥೈರಾಯ್ಡ್ ಅಂತಕ್ಕಂಥದ್ದು ಕಾಯಿಲೆನೇ ಅಲ್ಲ. ಥೈರಾಯ್ಡ್ಗೆ ಔಷಧಿ ತೆಗೆದುಕೊಳ್ತಕ್ಕಂಥದ್ದು ಬಹಳ ಡೇಂಜರಸ್, ಗೊತ್ತಾಯ್ತಲ್ಲ. ಥೈರಾಯ್ಡ್ ಔಷಧಿ ತೆಗೆದುಕೊಂಡ್ರೆ ನಿಮಗೆ ಹೃದಯ ಸಮಸ್ಯೆ ಬರ್ತದೆ, ಥೈರಾಯ್ಡ್ ಔಷಧಿಯನ್ನು ತೆಗೆದುಕೊಂಡ್ರೆ ನಿಮಗೆ ಕಿಡ್ನಿ ಸಮಸ್ಯೆ, ಲಿವರ್ ಸಮಸ್ಯೆ ಎಲ್ಲ ಬರ್ತವೆ. ಹಾಗಾಗಿ ಥೈರಾಯ್ಡ್ ಅಂತಕ್ಕಂಥದ್ದು ಇಷ್ಟು ಹೆಚ್ಚಾಗಿದೆಯಲ್ಲ, ಮತ್ತು ಈ ಥೈರಾಯ್ಡ್ ಸಮಸ್ಯೆಗೆ ಔಷಧಿಗಳನ್ನ ಮಾರ್ತಾ ಇದ್ದಾರಲ್ಲ, ಇದಕ್ಕೆ ಏನು ಕಾರಣ ಅಂತ ಹೇಳಿದ್ರೆ ಅದಕ್ಕೆ ವ್ಯಾಪಾರೀಕರಣವೇ ಕಾರಣ. ಅವ್ರ ಔಷಧಿಗಳು ಸೇಲ್ ಆಗಬೇಕು, ಅವರಿಗೆ ಬಿಸ್ನೆಸ್ ಆಗಬೇಕು, ನಿಮ್ಮ ಆರೋಗ್ಯದ ಬಗ್ಗೆ ಅವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕಾಳಜಿ ಇಲ್ಲ. ಹಾಗಾಗಿ ನೀವು ಕಾಯಿಲೆಗಳಿಗಿಂತ ಡೇಂಜರಸ್ ಆಗಿರ್ತಕ್ಕಂಥ ಡಾಕ್ಟರ್ಗಳಿಂದ ಬಚಾವಾಗಿರಬೇಕು ಅಂತಕ್ಕಂಥ ವಿನಮ್ರ ವಿನಂತಿಯನ್ನು ಮಾಡ್ಕೊಳ್ತೇನೆ. ಕೆಲವೊಂದಿಷ್ಟು ಡಾಕ್ಟರ್ಗಳು ಒಳ್ಳೆಯವರಿದ್ದಾರೆ, ಆದರೆ ಮ್ಯಾಕ್ಸಿಮಮ್ ಸಂಖ್ಯೆಯಲ್ಲಿ ಎಲ್ಲ ಡಾಕ್ಟರ್ಗಳು ಈಗ ಔಷಧಿಗಳನ್ನು ವ್ಯಾಪಾರೀಕರಣ ಮಾಡ್ತಕ್ಕಂಥ ಏಜೆಂಟ್ರುಗಳಾಗಿ ಕೆಲಸ ಮಾಡ್ತಾ ಇರತಕ್ಕಂಥ ಒಂದು ಕೆಟ್ಟ ಪರಿಸ್ಥಿತಿ ನಾವು ನೋಡ್ತಾ ಇರ್ತಕ್ಕಂಥದ್ದು ಬಹಳ ದುಃಖದ ಸಂಗತಿ ಅಂತ ನಮಗೆ ಅನಿಸ್ತಾ ಇದೆ. ಹಾಗಾಗಿ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ. ನಾವು ಹೇಳ್ತೇವೆ, ರೋಗಿಗಳಾಗಿ ಬನ್ನಿ, ವೈದ್ಯರಾಗಿ ಹೋಗಿ ಅಂತ ಹೇಳ್ತೇವೆ. ಯಾಕಂದರೆ ನಾವು ಯಾವತ್ತೂ ಡಾಕ್ಟರ್ ಅಂತ ಹೇಳಲ್ಲ, ಡಾಕ್ಟರ್ ಅಂದರೆ ಡೆಸ್ಟ್ರಾಯ್, ವೈದ್ಯ ಅಂದರೆ ವಿಕ್ಟರಿ. ನಮ್ಮದು ವೈದ್ಯ ಸಂಗಣ್ಣನವರ ಪರಂಪರೆ ಆಗಿರೋದ್ರಿಂದ ನಾವು ಯಾವತ್ತೂ ವೈದ್ಯಕೀಯ ಸ್ಥಿತಿಯಲ್ಲಿ ನಮ್ಮ ಆರೋಗ್ಯವನ್ನು ಸರಿಯಾಗಿ ನಾವು ಆರೋಗ್ಯಯುತವಾಗಿ ಇಟ್ಕೊಳ್ಳಿಕ್ಕಾಗಿ ನಾವೇ ನಮ್ಮ ಶರೀರವನ್ನು ನಾವು ಏನು ಮಾಡ್ಕೋಬೇಕು, ಸ್ವಸ್ಥವಾಗಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಹಾಗಾಗಿ ಜಾಲಂಧರ ಬಂಧವನ್ನು ಹಾಕೋದ್ರಿಂದ ಥೈರಾಯ್ಡ್ ಹೈಪೋಥೈರಾಯ್ಡಿಸಮ್ ಆಗಿರ್ಬೋದು, ಹೈಪರ್ ಥೈರಾಯ್ಡಿಸಮ್ ಆಗಿರ್ಬೋದು, ಯಾವುದೇ ಥೈರಾಯ್ಡ್ ಆಗಿರಲಿ ಅದು ಸಂಪೂರ್ಣ ನಿವಾರಣೆ ಆಗ್ತದೆ. ಧ್ವನಿ ಪೆಟ್ಟಿಗೆಯಲ್ಲಿರ್ತಕ್ಕಂಥ ಸಮಸ್ಯೆ ನಿವಾರಣೆ ಆಗ್ತದೆ. ಇನ್ನೂ ಕೆಲವು ಜನರಿಗೆ ಏನಾಗ್ತಾ ಇರ್ತದೆ ಅಂತ ಹೇಳಿದ್ರೆ, ಉಸಿರೇ ಬರ್ತಾ ಇರಲ್ಲ, ಧ್ವನಿ ತುಂಬ ನಿಧಾನ ಆಗ್ತಾ ಹೋಗುತ್ತೆ, ಧ್ವನಿ ಮಾತಾಡಲಿಕ್ಕೆ ಆಗ್ತಾ ಇರಲ್ಲ, ತುಂಬ ನಿಧಾನ ಕೇಳ್ತಾ ಹೋಗ್ತಾ ಇರ್ತದೆ. ಅವ್ರಿಗೂ ಕೂಡ ಈ ಒಂದು ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕಾಗಿ ಜಾಲಂಧರ ಬಂಧ ಸಂಪೂರ್ಣವಾಗಿ ಏನು ಮಾಡ್ತದೆ, ಸಹಾಯ ಮಾಡ್ತದೆ. ಈ ಒಂದು ಜಾಲಂಧರ ಬಂಧವನ್ನು ಹಾಕೋದು ಹೇಗೆ ಅಂತಂದರೆ, ಉಸಿರನ್ನು ತೆಗೆದುಕೊಳ್ತಾ ಕತ್ತನ್ನು ಮೇಲೆತ್ತಬೇಕು, ಉಸಿರನ್ನು ಸಂಪೂರ್ಣ ಬಿಡ್ತಾ ನಿಮ್ಮ ಗದ್ದವನ್ನು ಎದೆಗೆ ಸ್ಪರ್ಶ ಮಾಡಬೇಕು. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಅಲ್ಲಿ ಹೋಲ್ಡ್ ಮಾಡಬೇಕು. ಈಗ ಮತ್ತೊಮ್ಮೆ ಉಸಿರು ತೆಗೆದುಕೊಳ್ತಾ ಮೇಲೆ, ಉಸಿರು ಬಿಡ್ತಾ ಮುಂದೆ. ನಿಮಗೆ ಎಷ್ಟೊತ್ತು ತಡೆ ಹಿಡಿಲಿಕ್ಕೆ ಆಗ್ತದೋ ಅಷ್ಟೊತ್ತು ನೀವು ಈ ಕ್ರಿಯೆಯನ್ನು ಮಾಡ್ತಕ್ಕಂಥದ್ದು. ನೀವೇನು ಮಾಡಬೇಕು, ಎಷ್ಟು ಸಾಧ್ಯ ಆಗ್ತದೋ ಅಷ್ಟೊತ್ತು ಹೋಲ್ಡ್ ಮಾಡಬೇಕು. ಇಲ್ಲಿ ನೋಡಿ ಹೇಗೆ ಮಾಡಬೇಕಾದ್ರೆ, ಉಸಿರು ತೆಗೆದುಕೊಳ್ತಾ ಕತ್ ಮೇಲೆ ಮಾಡಬೇಕು, ಉಸಿರು ಬಿಡ್ತಾ ಕೆಳಗೆ. ಹೀಗೆ 10 ಸೆಕೆಂಡ್, 20 ಸೆಕೆಂಡ್, 30 ಸೆಕೆಂಡ್ ಎಷ್ಟು ಸಾಧ್ಯ ಆಗುತ್ತೋ ಜಾಲಂಧರ ಬಂಧದಲ್ಲಿ ಹೋಲ್ಡ್ ಮಾಡಬೇಕಂದ್ರೆ ಗದ್ದ ಸಂಪೂರ್ಣವಾಗಿ ಎದೆಗೆ ಸ್ಪರ್ಶವಾಗಿರಬೇಕು. ಇದಕ್ಕೆ ಜಾಲಂಧರ ಬಂಧ ಅಂತ ಕರೀತಾರೆ.